ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my new vlog. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಇವತ್ತು ಬರ್ಡೇ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತಿನ ದಿವಸ ಹೇಗಿರುತ್ತೆ ಏನು ಅಂತ ನೋಡೋಣ. ಸ್ಕಿಪ್ ಮಾಡದೆ ವ್ಲಾಗ್ನ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅಥವಾ ಫಸ್ಟ್ ಟೈಮ್ ಯಾರಾದರೂ ವೀಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಆ್ಯಂಡ್ ಹಾಗೆಯೇ ಇವತ್ತು ಯಾರೆಲ್ಲ ನನಗೆ ವಿಶ್ ಮಾಡಿದಾರೋ ಸೊ ಅವರಿಗೆಲ್ಲ thank you thank you so much ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಮೀಶೋದಿಂದ ಬರ್ಡೇಗೆ ಅಂತ ಅಂದ್ಬಿಟ್ಟು ಒಂದು ಡ್ರೆಸ್ಸನ್ನು ಆರ್ಡರ್ ಮಾಡಿದ್ದೆ. ಇವಾಗ ಆಲ್ರೆಡಿ ನಾನು ಇಂಟ್ರೊಡಕ್ಷನ್ ವೀಡಿಯೋದಲ್ಲಿ ವೇರ್ ಮಾಡಿದ್ದೀನಿ. ಸೊ ನೋಡಿರ್ಬೋದು ನೀವು ಯಾವ ರೀತಿ ಇದೆ ಡ್ರೆಸ್ಸು ಅಂತ ಅಂದ್ಬಿಟ್ಟು. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದು ತ್ರೀ ಹಂಡ್ರೆಡ್ ರುಪೀಸು. ಯಾರಿಗಾದ್ರೂ ಈ ಡ್ರೆಸ್ದು ಲಿಂಕ್ ಬೇಕು ಅಂತ ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಆ್ಯಂಡ್ ಹಾಗೇನೆ ಎಲ್ರಿಗೂ ಗೊತ್ತಿರೋ ಹಾಗೆ ಸೆಪ್ಟೆಂಬರ್ ನೈನ್ಟೀನ್ತಿಂದ ಮೀಶೋದಲ್ಲಿ ಸೇಲ್ ಸ್ಟಾರ್ಟ್ ಆಗಿರೋದು. ಸೊ ಇನ್ನು ಫೋರ್ ಡೇಸ್ ಬಾಕಿ ಇದೆ. ಯಾರಾದರೂ ಒಳ್ಳೆ ಪ್ರಾಡಕ್ಟ್ಗಳನ್ನು ರೀಸನೇಬಲ್ ಪ್ರೈಸ್ಗೆ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವೀಡಿಯೋ ಕ್ಲಿಪ್ಪಿಂಗು ಬರ್ಡೇ ಹಿಂದಿನ ದಿವಸದ್ದು. ಹಸ್ಬೆಂಡು ಮನೆಗೆ ಬಂದಿದ್ದರು ಆ್ಯಂಡ್ ಅವರು ಬರ್ಡೇ ಹಿಂದಿನ ದಿವಸ ಈವ್ನಿಂಗೇ ಹೊರಡಬೇಕಿತ್ತು. ಆಚೆ ಕಡೆ ಎಲ್ಲಾದರೂ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ವಿ. ಆ್ಯಂಡ್ ನನ್ನ ಮಗಂದು ಆಧಾರ್ ಕಾರ್ಡ್ ಒಂದು ನಾನು ಇನ್ನೂ ಮಾಡಿಸಿರ್ಲಿಲ್ಲ. ನಾನು ಒಂದು ಬರ್ತ್ ಸರ್ಟಿಫಿಕೇಟ್ ತೊಗೊಂಡಿದ್ದು ಸ್ವಲ್ಪ ಲೇಟು. ಸೊ ಹಾಗಾಗಿ ಇನ್ನೂ ಆಧಾರ್ ಕಾರ್ಡ್ ಆಗಿರಲಿಲ್ಲ ಒಂದು. ಸೊ ಆಧಾರ್ ಕಾರ್ಡ್ ಮಾಡಿಸ್ಬೇಕು ಅಂತ ಅಂದರೆ ನಾವು ಹುಬ್ಳಿಗೆ ಹೋಗಬೇಕು. ಇವಾಗ ಆಲ್ರೆಡಿ ಸೋಷಲ್ ಮೀಡ್ಯಾದಲ್ಲಿ ನೋಡಿರ್ತೀರ, ಫೈವ್ ಟು ಸಿಕ್ಸ್ ಮಂತ್ಸ್ ಆಯಿತು ವರ್ಕ್ ಇನ್ನು ಬಸ್ ಸ್ಟಾಪ್ದು ಕಂಪ್ಲೀಟ್ ಆಗಿಲ್ಲ. ಸೊ ಬಸ್ಸಲ್ಲಿ ಹೋಗ್ಬೇಕಂದ್ರೆ ಬಸ್ಸು ಬೇರೆ ರೂಟಲ್ಲಿ ಹೋಗ್ತವೆ. ಸೊ ಅಲ್ಲಿಂದ ಮತ್ತೆ ನಾವು ಚೆನ್ನಮ್ಮ ಸರ್ಕಲಿಗೆ ಬರಬೇಕು ಅಂತ ಅಂದರೆ ಆಟೋದಲ್ಲಿ ಬರಬೇಕು. ಸೊ ಸ್ವಲ್ಪ ಕಷ್ಟ ಆಗುತ್ತೆ. ನಮ್ಮದು ಓನ್ ವೆಹಿಕಲ್ ಇದೆಯಲ್ಲ, ಸೊ ಓನ್ ವೆಹಿಕಲ್ ಇತ್ತು ಅಂತ ಅಂದರೆ ನಾವು ಬೇಗ ಹುಬ್ಳಿಗೆ ರೀಚ್ ಆಗ್ಬೋದು. ನಾವು ಟ್ವೆಂಟಿ ಮಿನಿಟ್ಸಲ್ಲಿ ರೀಚ್ ಆದ್ವಿ. ಆ್ಯಂಡ್ ಹಾಫ್ ಆ್ಯನ್ ಅವರಲ್ಲಿ ನನ್ನ ಮಗಂದು ಆಧಾರ್ ಕಾರ್ಡ್ ಪ್ರೊಸೀಜರ್ ಏನಿದೆ ಅದೆಲ್ಲ ಕಂಪ್ಲೀಟ್ ಆಯಿತು. ಸೊ ಅಲ್ಲಿಂದ ಟೆಂಪಲ್ಗೆ ಹೋಗಿ ಬರ್ತಾ ಏನಾದರೂ ತಿನ್ಕೊಂಡು ಬರೋಣ ಅಂತ ನನ್ನ ಫೇವ್ರೆಟ್ ಪ್ಲೇಸ್ ದುರ್ಗದ ಬೈಲ್ ಚಾಟ್ ಸ್ಟ್ರೀಟ್ಗೆ ಬಂದ್ವಿ. ಸೊ ಇಲ್ಲಿ ಒಂದಿಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಆಧಾರ್ ಕಾರ್ಡ್ ಮಾಡೋ ಆಫೀಸಲ್ಲಿ ವೀಡಿಯೋ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡಿಲ್ಲ, because ಅಲ್ಲಿ ಸ್ವಲ್ಪ ಕ್ಯೂ ಇತ್ತು. ಮೇ ಬಿ ಒನ್ ಫಿಫ್ಟಿ ಮೆಂಬರ್ಸ್ ಏನೋ ಇದ್ದರು ಅಂತ ಅನಿಸುತ್ತೆ. ಸೊ ಹಸ್ಬೆಂಡು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ರು ಆ್ಯಂಡ್ ನಾನು ಇಬ್ಬರು ಮಕ್ಕಳನ್ನು ಎತ್ಕೊಂಡು ಕೂತ್ಕೊಂಡು, ಹಾಗಾಗಿ ಆಧಾರ್ ಕಾರ್ಡ್ ಆಫೀಸಲ್ಲಿ ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಳೋದಕ್ಕಾಗಲಿಲ್ಲ. ಚಾಟ್ ಸ್ಟ್ರೀಟಲ್ಲಿ ಆರಾಮ್ಸೆ ಕೂತ್ಕೊಂಡಿದ್ವಿ. ಆ್ಯಂಡ್ ನನ್ನ ಮಗಳು ನಿಧಾನಕ್ಕೆ ಆಟ ಆಡ್ಕೊಂಡು ತಿಂತಾಯಿದ್ಲು. ಮಕ್ಕಳು ಅಂತ ಅಂದರೆ ಹಾಗೆ ಅಲ್ವಾ. ಸೊ ಅಲ್ಲಿ ಟೈಮ್ ಇತ್ತು ಅಂತ ಅಂದ್ಬಿಟ್ಟು ಒಂದು ತ್ರೀ ಮಿನಿಟ್ಸ್ದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಸೊ ಅದನ್ನೇ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ನನಗೆ ಒಂದು ಫ್ರೈಡ್ ರೈಸ್ ಆರ್ಡರ್ ಮಾಡಿತ್ತು. ನನ್ನ ಮಗಳು ಮಸಾಲೆ ದೋಸೆ ಬೇಕು ಅಂತ ಕೇಳಿದ್ಲು. ಸೊ ಅವಳಿಗೆ ಮಸಾಲೆ ದೋಸೆ ಆರ್ಡರ್ ಮಾಡಿತ್ತು. ಆ್ಯಂಡ್ ನನ್ನ ಹಸ್ಬೆಂಡು ಔಟ್ಸೈಡ್ ಫುಡ್ಡು ಅಷ್ಟು ಇಷ್ಟಪಡಲ್ಲ. ಸೊ ಹಾಗಾಗಿ ಜಸ್ಟ್ ಒಂದು ಸ್ಪೂನ್ ತಿಂದರು ಅಷ್ಟೇ ಫ್ರೈಡ್ ರೈಸು. ನಾನು ಫೋರ್ಸ್ ಮಾಡಿದ್ದಕ್ಕೆ. ನನ್ನ ಮನೆಗೆ ಹೋಗೋವರೆಗೂ ಏನಾದರೂ ತಿನ್ನಿ ಅಂತ ಅಂದ್ಬಿಟ್ಟು ಫೋರ್ಸ್ ಮಾಡಿ ನಾನೇ ಅವರಿಗೆ ಒಂದು ಬೇಲ್ಪುರಿ ಆರ್ಡರ್ ಮಾಡಿದ್ದೆ. ಸೊ ಅವರಿಗೆ ಬೇಲ್ಪುರಿ ಅಂದರೆ ಇಷ್ಟ. ಸೊ ಹಾಗಾಗಿ ಬಾಯ್. ನನ್ನ ಮಗಳಿಗೆ ಐಸ್ ಕ್ರೀಮ್ ಅಂತ ಅಂದರೆ ತುಂಬಾ ಇಷ್ಟ. ಸೊ ಅವಳಿಗೆ ಏನಾದರೂ ಬೇಕು ಅಂತ ಅಂದರೆ ಅವಳು ಹೇಳೋದು ಒಂದೇ ಒಂದು ಮಾತು, ನಂಗೆ ಬೇಕು ಅಂದರೆ ಬೇಕು. ಅದನ್ನು ಕೊಡಿಸೋವರೆಗೂ ಆ ಪ್ಲೇಸ್ ಬಿಟ್ಟು ಬರೋದೇ ಇಲ್ಲ. ಸೊ ಇನ್ನು ಸುಮ್ಮನೆ ಅಳ್ತಾಳೆ ಅಂತ ಅಂದ್ಬಿಟ್ಟು ಒಂದು ಐಸ್ ಕ್ರೀಮ್ ಕೊಡಿಸಿದ್ವಿ. ಬೈಕಲ್ಲಿ ಬರ್ತಾನೆ ನನ್ನ ಮಗ ಮತ್ತು ಮಗಳು ಇಬ್ಬರೂ ಮಲ್ಕೊಂಡಿದ್ರು. ನನ್ನ ಮಗನ ನಿಧಾನಕ್ಕೆ ಎತ್ಕೊಂಡು ಬಂದು ಆ ಜೋಲಿನಲ್ಲಿ ಮಲಗಿಸ್ದೆ, ಮಗಳನ್ನ ಸೋಫಾ ಮೇಲೆ ಮಲಗಿಸ್ದೆ. ಅವರು ಮಲಗಿದ್ದಾಗ ಕೆಲಸ ಮಾಡ್ಕೊಳ್ತೀನಿ, ಇಲ್ಲ ಅಂತಂದರೆ ನಾನು ಕೆಲಸ ಏನೂ ಮಾಡೋದಿಲ್ಲ. ಸೊ ಎಲ್ಲನೂ ನಮ್ಮ ಮಮ್ಮಿನೇ ಮಾಡ್ತಾರೆ. ಇವಾಗ ಪಾಪು ಕೂಡ ಆಟ ಆಡ್ತಾ ಇದ್ದಾನಲ್ಲ, ಸೊ ಹಾಗಾಗಿ ಕೆಳಗಡೆ ಚಾಪೆ ಹಾಕ್ಬಿಟ್ಟು ಅವನನ್ನು ಆಟ ಆಡೋದಕ್ಕೆ ಬಿಟ್ಟಿರ್ತೀನಿ. ಇವಳಂತೂ ಸಿಕ್ಕಾಪಟ್ಟೆ ಓಡಾಡ್ತಾಳೆ, ಒಂದು ಕಡೆ ನಿಂತ್ಕೊಳ್ಳೋದೇ ಇಲ್ಲ. ಇಬ್ಬರು ಮಕ್ಕಳು ಮಲ್ಕೊಂಡಿದ್ರಲ್ಲ ಅಂತ ಅಂದ್ಬಿಟ್ಟು ಒಂದಿಷ್ಟು ಸ್ಟಿಚ್ ಮಾಡೋದಕ್ಕೆ ಫ್ಯಾಬ್ರಿಕ್ನ ಕಟ್ ಮಾಡ್ತಾ ಇದ್ದೆ. ಸೊ ಇಲ್ಲಿವರೆಗೂ ಏನೇನೆಲ್ಲ ಸ್ಟಿಚ್ ಮಾಡಿದ್ದೀನಿ, ಸೊ ರೆಡಿ ಫ್ಯಾಬ್ರಿಕನ್ನು ತೋರಿಸ್ತೀನಿ. ಸ್ಟಿಚಿಂಗ್ ಮಾಡೋದು, ಕಟಿಂಗ್ ಮಾಡೋದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡಿಲ್ಲ. ಸೊ ಹಾಗಾಗಿ ನೆಕ್ಸ್ಟು ವೀಡಿಯೋ ಕ್ಲಿಪ್ಪಿಂಗ್ ಬಂದು ಟ್ವೆಂಟಿ ತ್ರೀ ಅಂದರೆ ನನ್ನ ಬರ್ಡೇ ದಿವಸದ್ದು ಈವ್ನಿಂಗ್ ತೆಗೆದಿರೋ ವೀಡಿಯೋ ಕ್ಲಿಪ್ಪಿಂಗ್ ಇದು. ರಂಗೋಲಿ ಎಲ್ಲ ಹಾಕಿತ್ತು ಬಾಗಿಲಿಗೆ. ಏನಕ್ಕಪ್ಪ ಅಂತ ಅಂದರೆ ಟ್ವೆಂಟಿ ತರ್ಡು ಕೊಪ್ಪದ ಜಾತ್ರೆ ಇತ್ತು. ಸೊ ನಮ್ಮ ಮಾವ ಪ್ರತಿ ವರ್ಷ ಸರಪಳಿ ಹರಿತಾರೆ. ಸೊ ಅವರು ಬರೋದಕ್ಕಿಂತ ಮುಂಚೆ ಮನೆ ಬಾಗಿಲು ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ಪೂಜೆಗೆ ರೆಡಿ ಮಾಡಿರಬೇಕು. ಸೊ ನಮ್ಮ ಮಾವ ಅವ್ರು ಬಂದು ಪೂಜೆ ಮಾಡ್ತಾರೆ. ನಮ್ಮ ಅತ್ತೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ನಾನೇ ಬಾಗಿಲು ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿದ್ದೆ. ನಾನು ರಂಗೋಲಿ ಹಾಕಬೇಕಾದ್ರೆ ಸ್ವಲ್ಪ ಲೈಟಾಗಿ ಮಳೆ ಬರೋ ಥರ ಇತ್ತು, ಬಟ್ ಲಕ್ಕಿಲಿ ಮಳೆ ಬರಲಿಲ್ಲ. ಕರೆಂಟ್ ಅಂತೂ ಬೆಳಗ್ಗೆಯಿಂದ ಇರಲೇ ಇಲ್ಲ. ಸೊ ಹಾಗಾಗಿ ಈ ವಿಡಿಯೋ ಕ್ಲಿಪ್ಪಿಂಗು ಅಷ್ಟು ಕ್ಲಿಯರ್ ಆಗಿಲ್ಲ. ಆ್ಯಂಡ್ ಕರೆಂಟ್ ಇದ್ದಿದ್ದರೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಕ್ಲಿಯರಾಗಿ. ಆ್ಯಂಡ್ ನಮ್ಮ ಮಾವ ಅವರು ಸರಪಳಿನ ಬ್ಯಾಗಿಂದ ತೆಗೆದು ಯಾವ ರೀತಿ ಕಟ್ಟಾಗಿದೆ ಅಂತ ತೋರಿಸ್ತಾ ಇದ್ರು. ಜಾತ್ರೆ ಟೈಮಂದು ವೀಡಿಯೋ ಕ್ಲಿಪ್ಪಿಂಗ್ನ ನಾನು ಲಾಸ್ಟಲ್ಲಿ ಹಾಕಿರ್ತೀನಿ. ನನ್ನ ಮಗಳು ವಾಯ್ಸ್ ಓವರ್ ಕೊಡೋಕ್ಕೇ ಬಿಡ್ತಾ ಇರಲಿಲ್ಲ. ಇವಾಗ ನನ್ನ ಮಗ ವಾಯ್ಸ್ ಓವರ್ ಕೊಡೋಕ್ಕೆ ಬಿಡ್ತಾ ಇರಲಿಲ್ಲ. ಒಂದು ವಾಯ್ಸ್ ಕೇಳ್ತಾ ಇರ್ಬೋದು ನಿಮಗೆ. ಸೊ ಹಾಗಾಗಿ ನಾನು ನಿನ್ನೆ ಪೋಸ್ಟ್ ಮಾಡಬೇಕಾಗಿರೋ ವಿಡಿಯೋನ ಇವತ್ತು ಪೋಸ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೂ ಅಷ್ಟೇ ಇಂಟ್ರೊಡಕ್ಷನ್ ವೀಡಿಯೋ ಮಾಡಬೇಕಾದ್ರೇ ಅವಳು ನಾನು ವೀಡಿಯೋ ಮಾಡ್ತೀನಿ, ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇದ್ಲು. ಸೊ ಹಾಗಾಗಿ ಅವಳಿಗೆ ಎರಡು ಚಾಕ್ಲೇಟ್ ಕೊಟ್ಬಿಟ್ಟು ಸುಮ್ಮನೆ ಇರು ಅಂತ ಹೇಳಿದ್ದೆ. ಇಂಟ್ರೊಡಕ್ಷನ್ ವೀಡಿಯೋ ಮಾಡಬೇಕಾದ್ರೆ ಸುಮ್ಮನೆ ಇದ್ಲು, ಬಟ್ ಎಂಡಿಂಗ್ ವೀಡಿಯೋ ಮಾಡಬೇಕಾದ್ರೆ ನಾನು ಮಾತಾಡ್ತೀನಿ ಅಂತ ಹೇಳಿದ್ಲು. ಸೊ ಇನ್ನು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ಹೇಳ್ಕೊಟ್ಟೆ. ಸೊ ಅವಳು ಹೇಳಿದ್ಲು. ಈ ಎಂಡಿಂಗ್ ವೀಡಿಯೋದಲ್ಲಿ ನಾನು ನನ್ನ ಮಗಳು ಇಬ್ಬರು ಮಾತಾಡಿದ್ದೀವಿ. ಸೊ ಆ ವಿಡಿಯೋ ಕೂಡ ಬರುತ್ತೆ. ಇನ್ನು ನೆಕ್ಸ್ಟು ಈವ್ನಿಂಗು ನನ್ನ ತಮ್ಮ ಕೇಕ್ ತೊಗೊಂಡು ಬಂದಿದ್ದ. ಸೊ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನನಗೆ ಸ್ಪಾರ್ಕಲ್ ಅಂತ ಅಂದರೆ ಭಯ. ಸೊ ಹಾಗಾಗಿ ದೂರದಿಂದನೇ ಸ್ಪಾರ್ಕಲ್ನ ಹಚ್ತಾ ಇದ್ದೆ. ಆ್ಯಂಡ್ ನನ್ನ ಮಗಳಿಗೂ ಸ್ಪಾರ್ಕಲ್ ಅಂತ ಅಂದರೆ ಭಯ. ಅವಳು ಕೂಡ ದೂರ ದೂರ ಹೋಗ್ತಾ ಇದ್ಲು. ನಾನು ಎಷ್ಟು ಕರೆದ್ರೂ ಬರ್ತಾನೆ ಇರಲಿಲ್ಲ ಅವಳು.
ಹೋಪ್ ಎಲ್ರಿಗೂ
ನಾನು
ಹಾಂ ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ.
ಹೋಪ್ ನನಗೆ ಈ ವಿಡಿಯೋ ಇಷ್ಟ ಆಗದೆ ಅನ್ಕೊಂತೀನಿ.
ಈ ವಿಡಿಯೋನ
ಈ ವಿಡಿಯೋನ ಇಲ್ಲಿಗೆ ಎಂಡ್
ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಮಾಡ್ತೀನಿ.
ಮತ್ತೊಂದು
ಮತ್ತೊಂದು ಹೊಸ
ಹೊಸ ವ್ಲಾಗ್
ವ್ಲಾಗ್ ಜೊತೆಗೆ ಸಿಗ್ತೀನಿ.
ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ
ಅಲ್ಲಿವರೆಗೂ thank you
thank you so much
so much for watching
for watching my
my all
all videos.
videos.
Take care.
Okay, bye bye.
Bye bye. Bye ಹೆಂಗೆ ಮಾಡೋದು? Very good.